ಮಕ್ಕಳೇ, ಇಂದಿನ ವಿಡಿಯೋ ಏಳನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದು ಪದ್ಯಭಾಗ ಪದ್ಯ ಎರಡು ಸ್ವಾತಂತ್ರ್ಯ ಸ್ವರ್ಗ. ಇದನ್ನು ಬರೆದಂತಹ ಕವಿಗಳು ಡಾಕ್ಟರ್ ಎಂ ಅಕ್ಬರ್ ಅಲಿ. ಮೊದಲಿಗೆ ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿಯ ಹೆಸರು ಡಾಕ್ಟರ್ ಎಂ ಅಕ್ಬರ್ ಅಲಿ. ಜನನ ಸಾವಿರದ ಒಂಬೈನೂರ ಇಪ್ಪತ್ತೈದು ಮಾರ್ಚ್ ಮೂರರಂದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಜನಿಸಿದರು. ಕಾದಂಬರಿ ನಿರೀಕ್ಷೆಯಲ್ಲಿ. ಇವರ ಕವನ ಸಂಕಲನಗಳು ನವಚೇತನ, ಗಂಧಕೇಶರ, ಸುಮನ ಸೌರಭ, ಚುಟುಕು ಸಂಗ್ರಹ ಅವ್ವ. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಪ್ರಸ್ತುತ ಈ ಕವನವನ್ನು ಅವರ ಸಮಸಾನದಿ ಎಡಬಲದಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಮಸ್ತಕವು ಹೇಗಿರುತ್ತದೆ? ಉತ್ತರ, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನಧನವೆನಿಪ ಪುಸ್ತಕವು ಯಾವುದಕ್ಕೂ ಜಗ್ಗದೆ ಸಾರಿ ಮಸ್ತಕವು ಯಾವುದಕ್ಕೂ ಜಗ್ಗದೆ, ಕುಗ್ಗದೆ, ತಗ್ಗದೆ, ಬಗ್ಗದೆ ನೀಟಾಗಿ ನಿಂತಿರುವುದು. ಇನ್ನು ಎರಡನೆಯ ಪ್ರಶ್ನೆ, ಕವಿಯು ಬಾಳ ಹೇಗಿರಬೇಕೆಂದು ಆಶಿಸಿದ್ದಾರೆ? ಉತ್ತರ, ಅರಿವು ಸರ್ವ ಸ್ವತಂತ್ರವಾಗಿದ್ದು ಸಂಕುಚಿತ ಮನೋಭಾವನೆಯನ್ನು ತೊಡೆದು ನಾವೆಲ್ಲ ಒಂದು ಎಂಬ ವಿಶಾಲ ಮನೋಭಾವನೆಯಿಂದ ಒಂದಾಗಿ ಚೆಂದಾಗಿ ಬಾಳಬೇಕು ಎಂದು ಆಶಿಸುತ್ತಾರೆ. ಮೂರನೆಯ ಪ್ರಶ್ನೆ, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ವಿಶಾಲವಾದ ನಿರ್ಜನ ಮರುಭೂಮಿ ಎಂದು ಕರೆಯುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಧ್ರುವತಾರೆ ಎಂದು ಕವಿ ಯಾರನ್ನು ಕರೆಯುತ್ತಾರೆ? ಧ್ರುವತಾರೆ ಎಂದು ಕವಿ ಸ್ವಾತಂತ್ರ್ಯವನ್ನು ಕರೆಯುತ್ತಾರೆ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪದಗಳಿಗೆ ಪದ್ಯದಲ್ಲಿರುವ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಜಗ, ಜಗತ್ತು, ಲೋಕ, ವಿಶ್ವ, ಸತ್ಯ, ನಿಜ, ದಿಟ, ಮರಳುಗಾಡು, ಮರಭೂ ಮರುಭೂಮಿ, ಮರಳು ಭೂಮಿ ಅಂತ ಆಗುತ್ತೆ. ಪ್ರವಾಹ ಇದರ ಅರ್ಥ ಹರಿಯುವಿಕೆ, ನೆರೆ. ಪ್ರೀತಿ ಪ್ರೇಮ, ಒಲವು. ಅನುಗ್ರಹ ಕೃಪೆ, ಆಶೀರ್ವಾದ. ಇನ್ನು ಮುಖ್ಯ ಪ್ರಶ್ನೆ ಈ ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಸ್ವತಂತ್ರ ನಮ್ಮ ದೇಶಕ್ಕೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಸ್ವಾತಂತ್ರ್ಯ ದೊರಕಿತು. ವಿಶಾಲ ನಮ್ಮ ಕರ್ನಾಟಕವು ವಿಶಾಲವಾಗಿದೆ. ಇನ್ನು ನವೀನ ಈ ಪದವನ್ನು ಸ್ವಂತ ವಾಕ್ಯ ಮಾಡೋಣ. ಶಿಕ್ಷಕರು ಬೋಧನೆಯಲ್ಲಿ ನವೀನ ಮಾದರಿಯ ಬೋಧನಾ ವಿಧಾನ ಅಳವಡಿಸುತ್ತಿದ್ದಾರೆ. ಕಠಿಣ ನಮ್ಮ ದೇಶದಲ್ಲಿ ಕಠಿಣ ಪರಿಶ್ರಮವಿದ್ದರೆ ಯಶಸ್ಸು ಶತಸಿದ್ಧ. ಕರುಣ ನನ್ನ ತಾಯಿ ಕರುಣಾಮಯಿಯಾಗಿದ್ದಾಳೆ. ಮಧುರ ಕೋಗಿಲೆಯ ಧ್ವನಿ ಮಧುರವಾಗಿದೆ. ಇನ್ನು ಮಕ್ಕಳೇ, ಭಾಷಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಆ ಕೊಟ್ಟಿರುವ ವಾಕ್ಯಗಳಲ್ಲಿರುವ ತಪ್ಪನ್ನು ಸರಿಪಡಿಸಿ ಬರೆಯಿರಿ. ಮೊದಲನೆಯದು, ಅಕ್ಕಿ ಹಕ್ಕಿಯನ್ನು ತಿನ್ನುತ್ತದೆ. ಸರಿಯಾದ ವಾಕ್ಯ ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ. ಎರಡನೆಯ ವಾಕ್ಯ, ಅನ್ನ ಅಣ್ಣವನ್ನು ತಿನ್ನುತ್ತಾನೆ. ಉತ್ತರ, ಅಣ್ಣ ಅನ್ನವನ್ನು ತಿನ್ನುತ್ತಾನೆ. ಮೂರನೆಯ ವಾಕ್ಯ, ಬಾಲೆಯು ಹಣ್ಣನ್ನು ಬಾಳೆಯು ತಿಂದಳು. ಉತ್ತರ, ಬಾಳೆಯ ಹಣ್ಣನ್ನು ಬಾಲೆಯು ತಿಂದಳು. ಇನ್ನು ನಾಲ್ಕನೆಯ ವಾಕ್ಯ, ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಸರಿಯಾದ ವಾಕ್ಯ, ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಮಕ್ಕಳೇ, ಇಲ್ಲಿಯವರೆಗೂ ಪದ್ಯ ಎರಡು ಸ್ವಾತಂತ್ರ್ಯ ಸ್ವರ್ಗ ಎಂಬ ಪಾಠದ ಈ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. Thank you ಮಕ್ಕಳೇ, ಟೇಕ್ ಕೇರ್, ಬಾಯ್.